ಫಸ್ಟ್ ನಾನು ಕಾಯಿನ ಹಾಲು ತೆಕ್ಕೊಳ್ತೀನಿ. ಕಾಯಿ ಹಾಲು ತೆಕ್ಕೊಳ್ಳೋದು ಮೇಯ್ನು ಗೀ ರೈಸಿಗೆ. ಸೊ ಕಾಯಿ ಹಾಲು ತೆಕ್ಕೊಬಿಟ್ಟು ಆಮೇಲೆ ನೆಕ್ಸ್ಟು ಯಾವ ಥರ ಪ್ರೊಸೀಜರ್ ಮಾಡ್ತೀನಿ ಅಂತ ನೋಡುವ. ಕಾಯಲ್ಲಿ ತೆಕ್ಕೊಳ್ತಾ ಇದ್ದೀನಿ ನೋಡಿ, ಮಿಕ್ಸಿ ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಈಸಿ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಇದೆಲ್ಲ ಕಾಯೆಲ್ಲ ತೆಗೆದುಕೊಂಡ್ರೆ ತುಂಬ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಅದರಿಂದ ಸ್ವಲ್ಪ ಕಾಯಲ್ಲಿ ತೆಕ್ಕೊಳ್ತಾ ಇದ್ದೀನಿ. ಇವಾಗ ಅದು ರುಬ್ಬಿರೋದನ್ನು ಸೋಸ್ಕೊಳ್ತಾ ಇದ್ದೀನಿ. ತೆಂಗಿನಕಾಯಿ ಹಾಲು ಹಾಕೋದ್ರಿಂದ ಗೀ ರೈಸ್ ಟೇಸ್ಟ್ ಬರುತ್ತೆ. ಜೊತೆಗೆ ತೆಂಗಿನಕಾಯಿ ಹಾಲಿಂದ ನಮ್ಮ ಸ್ಕಿನ್ನು ಗ್ಲೋ ಆಗುತ್ತೆ, ತುಂಬ ಚೆನ್ನಾಗಿ ಶೈನಿಂಗ್ ಪಡೆಯುತ್ತೆ. ಸೊ ಎರಡು ಬೆನಿಫಿಟ್ ಇದೆ ತೆಂಗಿನಕಾಯಿ ಹಾಲು ಹಾಕೋದ್ರಿಂದ. ಮತ್ತು ತೆಂಗಿನಕಾಯಿ ತಿನ್ನೋದ್ರಿಂದ ಕೂಡ ಇದನ್ನು ನೀವು ಅರ್ಥ ಮಾಡ್ಕೊಳ್ಬೇಕು. ಕೆಲವೊಂದೊಂದಕ್ಕೆ ನಾವು ಕಾಯಿನ ಯೂಸ್ ಮಾಡಲ್ಲ, ಕೆಲವೊಂದೊಂದಕ್ಕೆ ಯೂಸ್ ಮಾಡ್ತೀವಿ. ಸೊ ಯೂಸ್ ಮಾಡೋದ್ರಿಂದ ಏನು ಕಾಯಿ ಹಾಲು ತೆಗೆದಿಟ್ಕೊಂಡಿದ್ದೀನಿ. ಸೊ ಸಾಕು, ಮಿಕ್ಕಿದ ಏನೇನು ಬೇಕು ಅಂತ ಲೆಸ್ಟ್ ಎಲ್ಲ ರೆಡಿ ಮಾಡಿಬಿಟ್ಟು ಒಂದೇ ಸರಿ ತೋರಿಸ್ತೀನಿ. ಹಲೋ ಹಾಯ್ ಸ್ವೀಟಾರ್ಟ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ನಾನು ಕೂಡ ಸೂಪರ್ವಾಗಿದ್ದೀನಿ. ಇವತ್ತಿನ ವಿಡಿಯೋ ಅಡುಗೆ ಮನೆಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಕುಕಿಂಗ್ ಬ್ಲಾಗ್ ಮಾಡೋಣ ಅಂತ ಅಂದ್ಬಿಟ್ಟು ಗೀ ರೈಸ್ ಮಾಡೋದು ಹೇಗೆ ಅಂತ ಈಸಿ ಮೆಥಡಲ್ಲಿ ತೋರಿಸ್ಕೊಡ್ತೀನಿ. ಆಲ್ಮೋಸ್ಟ್ ಹೆಣ್ಮಕ್ಳು ಏನೇ ಕೆಲಸ ಮಾಡಿ, ನೀವು ಡಾಕ್ಟ್ರಾಗಿ ಇಂಜಿನಿಯರ್ ಆಗಿ ಯಾರೇ ಆಗಿದ್ರೂ ಕೂಡ ಅಡುಗೆ ಫಸ್ಟ್ ಅಡುಗೆ ಕಲಿಬೇಕು. ಸೊ ಹಾಗಾಗಿ ಇವತ್ತಿನ ಸಿಂಪಲಾಗಿ ಗೀ ರೈಸ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಫಸ್ಟಿಗೆ ನಾನು ನೋಡಿಲಿ ಶುಂಠಿ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೀನಿ, ಹಾಗೆ ಬೆಳ್ಳುಳ್ಳಿನೂ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೀನಿ, ಹಸಿರು ಮೆಣಸಿನ್ಕಾಯಿ ಕೂಡ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೀನಿ. ಜೊತೆಗೆ ಕೊತ್ತಂಬರಿ ಸೊಪ್ಪು ಸಣ್ಣಗೆ ಹೆಚ್ಚಿದ್ದೀನಿ, ಸ್ವಲ್ಪ ಮೆಂತ್ಯ ಸೊಪ್ಪು ಸಣ್ಣಗೆ ಹೆಚ್ಚಿದ್ದೀನಿ, ಹಾಗೆ ಪುದೀನ ಸ್ವಲ್ಪ ಸ್ವಲ್ಪ ಸಣ್ಣಗೆ ಹೆಚ್ಚಿದ್ದೀನಿ. ತೆಂಗಿನಕಾಯಿ ಹಾಲು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದು ಯಾವ ಥರ ರೆಡಿ ಮಾಡೋಕ್ಕೆ ಬರಲ್ಲ ಅಂದರೆ ರೆಡಿ ಮಾಡೋದು ಹೇಗೆ ಅಂತ ಕೂಡ ಹೇಳ್ಕೊಡ್ತೀನಿ. ಹಾಗೆ ಜೊತೆಗೆ ನಾನು ಬಾಸುಮತಿ ರೈಸು ಒಂದು ಲೋಟ ತೊಗೊಂಡಿದ್ದೀನಿ. ಅರ್ಧ ಲೋಟ ಮಾಮೂಲಿ ನಾವು ರೈಸ್ ಯೂಸ್ ಮಾಡ್ತೀವಲ್ಲ ಅದನ್ನು ಅರ್ಧ ಲೋಟ ತೊಗೊಂಡಿದ್ದೀನಿ. ಸೊ ನಮಗಿಷ್ಟು ಸಾಕಂತ ಅಂದ್ಬಿಟ್ಟು ಇಷ್ಟು ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಗೀ ಬೇಕು. ಗೀ ಸ್ವಲ್ಪ ಕಮ್ಮಿ ಇರೋದ್ರಿಂದ ನಾನು ಬಟರ್ ಸ್ವಲ್ಪ ಆಯಿಲ್ನ ಯೂಸ್ ಮಾಡ್ತೀನಿ. ಯಾವ ಥರ ಇನ್ನೂ ಮಿಕ್ಕಿದ ಇಂಗ್ರೀಡಿಯನ್ನ ಇವಾಗ ಮತ್ತೆ ತೋರಿಸ್ತೀನಿ. ಇವಾಗ ಸದ್ಯಕ್ಕೆ ಇಷ್ಟು ಎಲ್ಲದೂ ಚಿಕ್ಕ ಕಟ್ ಮಾಡಿ ಇಟ್ಕೊಳ್ಳೋ ಅಂಥದ್ದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆನಿಯನ್ ಹಾಕ್ಬಿಡಿ, ಆನಿಯನ್ ಹಾಕಿದ್ರೆ ಮಸಾಲ ಪಲಾವ್ ಥರ ಆಗ್ಬಿಡುತ್ತೆ. ಆನಿಯನ್ ಯೂಸೇ ಮಾಡಬೇಡಿ, ಈರುಳ್ಳಿನ ಯೂಸ್ ಮಾಡಬೇಡಿ. ಇಷ್ಟು ಮಾತ್ರ ಸಾಕು ಗೀ ರೈಸಿಗೆ. ಇನ್ನು ಮಸಾಲೆ ಐಟಮ್ಸ್ ಏನೇನು ಬೇಕು ಅಂತ ಬನ್ನಿ ತೋರಿಸ್ತೀನಿ. ಇನ್ನು ಮಸಾಲೆಗಳ ಪರಿಚಯ ಮಾಡಿಸ್ತೀನಿ ನಾನು ನಿಮಗೆ. ನೋಡಿ, ಲವಂಗನ ಇಷ್ಟು ತೊಗೊಂಡಿದ್ದೀನಿ. ಲವಂಗ ಏನಕ್ಕೆ ಬೇಕು ಅಂತಂದರೆ ಸ್ವಲ್ಪ ಲವಂಗ ಫ್ಲೇವರು ಜಾಸ್ತಿ ಗೀ ರೈಸಿಗೆ ಬೇಕಾಗಿರೋದ್ರಿಂದ. ಹಾಗೆ ಸ್ಟಾರ್ ಇಷ್ಟು ತೊಗೊಂಡಿದ್ದೀನಿ. ಸ್ವಲ್ಪ ಜೀರಿಗೆ, ಸ್ವಲ್ಪ ಸೋಂಪು, ಹಾಗೆ 1 ಸ್ಪೂನಷ್ಟು ನಾನು ಕಾಳು ಮೆಣಸು ತೊಗೊಂಡಿದ್ದೀನಿ. ಹಾಗೆ 5 ಏಲಕ್ಕಿ ತಗೊಂಡಿದ್ದೀನಿ, ಪಲಾವ್ ಎಲೆ ಇಷ್ಟೇ, 2 ಪೀಸ್ ಚಕ್ಕೆ.
ಎಲ್ಲದನ್ನು ಹೀಗೀಗೆ ತೊಗೊಂಡಿದ್ದೀನಿ. ಇಷ್ಟು ಮಸಾಲ ಬೇಕು ಗೀ ರೈಸ್ಗೆ, ಮಸಾಲ ಫ್ಲೇವರ್ ಹೊಡಿತಾ ಇರಬೇಕು ಅದರಿಂದ. ಹಾಗೆ ಗೋಡಂಬಿ, ಸ್ವಲ್ಪ ಬಾದಾಮಿ ತೊಗೊಂಡಿದ್ದೀನಿ. ಬಾದಾಮಿ ಏನಕ್ಕೆ ಅಂತಂದರೆ ನಾನೇನು ಬಟಾಣಿ ಏನೂ ಹಾಕ್ತಾಯಿಲ್ಲ, ಸೊ ಅದಕ್ಕಾಗಿ ಬಾದಾಮಿ ತೊಗೊಂಡಿದ್ದೀನಿ. ಇವಾಗ ಮೊದಲಿಗೆ ಫಸ್ಟ್ ಗ್ಯಾಸ್ ಹಚ್ಚೋಣ. ಗ್ಯಾಸ್ ಹಚ್ಚಿ ಕುಕ್ಕರ್ ಕಾಯಕ್ಕಿಡುವ. ಕುಕ್ಕರ್ ಕಾಯಕ್ಕೆ ಇಟ್ಬಿಟ್ಟು ನಾನು ಮೊದಲೇ ಹೇಳ್ದಾಗೆ ಗೀ ಜೊತೆಗೆ ಬಟರ್ ಕೂಡ, ಗೀ ಸ್ವಲ್ಪ ಕಮ್ಮಿ ಇರೋದ್ರಿಂದ ಬಟರ್ ಯೂಸ್ ಮಾಡ್ತೀನಿ ಅಂತ ಹೇಳಿದೆ. ಸೊ ಬಟರ್ನ ಸ್ವಲ್ಪ ಹಾಕ್ಕೊಳ್ತೀನಿ, ಸ್ವಲ್ಪ ಆಯಿಲ್ ಹಾಕತ್ತೀನಿ, ನಾನು ನಿಮಗೆ ತೋರಿಸ್ತೀನಿ ನೋಡಿ. ಇಷ್ಟು ಆಯಿಲ್ ತೊಗೊಂಡಿದ್ದೀನಿ, ಅಂದರೆ ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಆಯಿಲ್ ತೊಗೊಂಡಿದ್ದೀನಿ. ಹಾಗೆ ಇನ್ನು 2 ಟೇಬಲ್ ಸ್ಪೂನಷ್ಟು ಗೀ ತೊಗೊಳ್ತಾ ಇದ್ದೀನಿ. ಗೀ ಕೂಡ ಹಾಕಿದ್ದೀನಿ. ಅದ್ರ ಜೊತೆಗೆ ಗೀ ಕಮ್ಮಿ ಇರೋದ್ರಿಂದ ನಾನು ಸ್ವಲ್ಪ ಬಟರ್ನೇ ಯೂಸ್ ಮಾಡ್ತೀನಿ. ಬಟರ್ ಏನಕ್ಕೆ ಅಂತಂದರೆ ಗೀ ಅಲ್ಲಿಗೆ ಸ್ವಲ್ಪ ಖಾರಿ ಥರ ಆಗುತ್ತೆ. ಸೊ ಸ್ವಲ್ಪ ನೋಡಿ ಇಷ್ಟು ಬಟರ್ ಯೂಸ್ ಮಾಡ್ತಾಯಿದ್ದೀನಿ. ಸೊ ಇಷ್ಟು ಸಾಕು. ಹಾಂ, ಸೊ ಸ್ವಲ್ಪ ಆಯಿಲ್ ಬಿಸಿ ಆಗಲಿ. ಏನಂತ ಅಮ್ಮಮ್ಮ, ಇನ್ನು ಗೀ ರೈಸು ಬರೀ ಗೀ ರೈಸ್ ಚೆನ್ನಾಗಿರಲ್ಲ, ಅದಕ್ಕೆ ನಾನು ಸ್ವಲ್ಪ ಮಸಾಲ ಥರ, ಆಲೂ ಮಸಾಲ ಥರ ಮಾಡ್ತಾಯಿದ್ದೀನಿ. ಇವಾಗ ತುಪ್ಪ ಕಾಯ್ದಿದೆ. ಕಾಯ್ದಿದ್ಮೇಲೆ ನೋಡಿ ಇಲ್ಲಿ ಪಲಾವ್ ಎಲ್ಲ ಹಾಕ್ತಾ ಇದ್ದೀನಿ. ಹಾಗೆ ಮಸಾಲೆಗಳು ಏನೇನು ತೊಗೊಂಡಿದ್ದೆ ಅಲ್ಲ ಎಲ್ಲದನ್ನು ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಹಾಗೆ ಪಕ್ಕದಲ್ಲಿ ಸ್ವಲ್ಪ ನೀರಿಗೆ ಇಟ್ಕೊಬಿಡ್ತೀನಿ, ಬೇಗ ಬೇಗ ಆಗಬೇಕಂದ್ರೆ ನೀರು ಕೂಡ ಕಾಯಬೇಕಲ್ಲ, ಅದಕ್ಕೋಸ್ಕರ ನೀರು ಕಾಯಕ್ಕೆ ಇಟ್ಕೊಳ್ತೀನಿ. ಜೊತೆಗೆ ಅಕ್ಕಿನ ತೊಳ್ಕೊಳ್ಬಿಡ್ತೀನಿ, ತೊಳ್ಕೊಂಡು ಇಟ್ಕೋತೀನಿ. ಇದು ಮಸಾಲ ನೋಡಿ ಚೆನ್ನಾಗಿ ರೋಸ್ಟ್ ಆಗ್ತಾಯಿದೆ. ರೋಸ್ಟ್ ಆದ ತಕ್ಷಣ ನಾನು ಮಾಡೋದು ಮತ್ತೊಂದು ಕೆಲಸ ಅಂದರೆ ಇದನ್ನು ಫ್ರೈ ಮಾಡ್ಕೊಳ್ಬೇಕಿತ್ತು, ಬಟ್ ಫ್ರೈ ಮಾಡ್ಕೊಳಕ್ಕಾಗಲಿಲ್ಲ. ಜೊತೆಗೆ ಇದನ್ನು ತುಪ್ಪಕ್ಕೆ ಹಾಕ್ಬಿಡ್ತಾ ಇದ್ದೀನಿ. ಫ್ರೈ ಮಾಡಿ ಎತ್ತಿಟ್ಕೊಳ್ತೀನಿ ಕಾಮನ್ನಾಗಿ. ಇವತ್ತು ಸ್ವಲ್ಪ ಗಡಿಬಿಡಿ ಇರೋದ್ರಿಂದ ಬೇಗ ಬೇಗ ಮಾಡೋದ್ರಿಂದ ಸ್ವಲ್ಪ ಅದನ್ನೆಲ್ಲ ಹಾಗೆ ನೋಡಿ ಬೆಳ್ಳುಳ್ಳಿ ನಾನು ಏನು ಜಜ್ಜಿಟ್ಟಿದ್ದೆಲ್ಲ ಅದು, ಆಮೇಲೆ ಗ್ರೀನ್ ಚಿಲ್ಲಿ ಮತ್ತು ಶುಂಠಿ ಇದಿಷ್ಟನ್ನು ಆಯಿಲ್ಗೆ ಹಾಕೊತಾ ಇದ್ದೀನಿ. ನೋಡಿ ಇದಿಷ್ಟು ಫ್ರೈ ಆಗಬೇಕು. ಗೀರಲ್ಲೇ ಫ್ರೈ ಆದಷ್ಟು ಚೆನ್ನಾಗಿರುತ್ತೆ. ಸೊ ಅಕ್ಕಿ ತೊಳ್ಕೊಳ್ಳುವ. ಉರಿ ಸ್ವಲ್ಪ ಮ್ಯೂಟಲ್ಲೇ ಇಟ್ಕೊಬೇಕು, ಆವಾಗ ಸರಿ ಇರುತ್ತೆ. 5 ನಿಮಿಷ ಮುಂಚೆ ಅಕ್ಕಿ ತೊಳೆದ್ರೆ ಒಳ್ಳೆಯದು. ಜೊತೆಗೆ ನೋಡಿ ಇದೆಲ್ಲ ಫ್ರೈ ಆಗಿದ ತಕ್ಷಣವೇ ನಾವು ನೆಕ್ಸ್ಟ್ ಸ್ಟೆಪ್ನ ಫಾಲೋ ಅಪ್ ಮಾಡಬೇಕಾಗತ್ತೆ. ಗೀರ್ ಫ್ಲೇವರ್ ಅಂತೂ ಮೂಗಿಗೆ ತುಂಬ ಚೆನ್ನಾಗಿ ಬರ್ತಾ ಇದೆ ಆ್ಯಕ್ಚುಲಾಗಿ. ಇದು ಫ್ರೈ ಆಗಿದೆ. ಇವಾಗ ಏನು ಮಾಡಬೇಕು ಅಂತಂದರೆ ಅಕ್ಕಿ ಹಾಕೊಳ್ಬಿಡುವ. ನೋಡಿ, ಅಕ್ಕಿ ಏನು ರೆಡಿ ಮಾಡಿಟ್ಟಿದೆ ಅಲ್ಲ, ಸೊ ಅಕ್ಕಿನ ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಕಾಯಿ ಹಾಲು ಅಳತೆ ಎಷ್ಟಿದೆ ಅಂತ ನೋಡ್ಕೊಳ್ತಾ ಇದ್ದೀನಿ. ನೋಡಿ, ಕಾಯಿ ಹಾಲು ಒಂದು ಲೋಟ ಇದೆ. ಸೊ ನೀವು ನೀರು ಕಾಯಕ್ಕೆ ಇಡಬೇಕಾದ್ರೆ ಇದು ಒಂದು ಲೋಟ ಪ್ಲಸ್ ಮಾಡಿಕೊಂಡೇ ಇದು ಮಾಡಬೇಕು, ಇಲ್ಲಾಂದರೆ ನೀರು ನೀರಾಗ್ಬಿಡುತ್ತೆ ಗೀ ರೈಸು. ಹಾಗಾಗಿ ಒಂದು ಲೋಟನ ಇದು ಮಾಡಬೇಕು. ಇವಾಗ ಇದಕ್ಕೆ ಸ್ವಲ್ಪ ಒಗ್ಗರಣೆಗೆ ಮೆಂತ್ಯ, ಹಾಗೆ ಪುದೀನ ಫ್ಲೇವರ್ ಬರಲಿ ಅನ್ನೋದಕ್ಕೋಸ್ಕರ ಹಾಕ್ತಾ ಇರೋದು. ಅದನ್ನೇನು ಹಾಕಬೇಕು ಅಂತ ಏನಿಲ್ಲ, ಸ್ಕಿಪ್ ಮಾಡಿದ್ರೂ ಆಗುತ್ತೆ. ನೀಟಾಗಿ ಗಮ್ ಅಂತ ಇದೆ ತುಪ್ಪದ ಜೊತೆ ಎಲ್ಲ. ನೋಡಿ, ಈ ಥರವಾಗಿ ರೆಡಿಯಾಗಿದೆ. ಸೊ ಎಲ್ಲ ನೀಟಾಗಿ ಮಸಾಲೆ ಫ್ಲೇವರ್ ಎಲ್ಲ ಸ್ವಲ್ಪ ಅದು ಹಸಿ ಸ್ಮೆಲ್ ಥರ ಇರುತ್ತಲ್ಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ, ಅದೆಲ್ಲ ಕಮ್ಮಿ ಆದಮೇಲೆ ಇದಕ್ಕೆ ಏನೂ ಹಾಕಂಗಿಲ್ಲ, ಬರೀ ಅಕ್ಕಿ ಹಾಕಬೇಕು. ಆಮೇಲೆ ಇನ್ನೊಂದೇನು ಅಂತಂದರೆ, ತುಪ್ಪ ತಿನ್ನೋದ್ರಿಂದ ನಮಗೆ ಡಯಟ್ ಫುಡ್ಡು ಹೌದು ತುಪ್ಪ ಒಂದು. ಎರಡನೇದು ಬಂದೋದ್ರಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲು, ನಮ್ಮ ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಶೇಖರಣೆ ಆಗೋದನ್ನು ತಪ್ಪಿಸುತ್ತೆ. ಹಾಗಾಗಿ ತುಪ್ಪನ ಯೂಸ್ ಮಾಡ್ಬೋದು ಅಡುಗೆಗೆ. ಆಯಿಲ್ಗಿಂತ ತುಪ್ಪ ಬೆಟರು. ಸೊ ಹಾಗೆ ನಮ್ಮ ತುಪ್ಪ ಇನ್ನೊಂದು ಏನು ಮಾಡುತ್ತೆ ಅಂತಂದರೆ, ನಮ್ಮ ಮೂಳೆಗಳನ್ನ ತುಂಬ ಬಲಪಡಿಸುತ್ತೆ. ಬಲಪಡಿಸೋದ್ರಿಂದ ಒಳ್ಳೆಯದು ಅಂತಲೇ ಹೇಳ್ತೀನಿ ನಾನು. ಸ್ವಲ್ಪ ಮಸಾಲೆ ಫ್ಲೇವರ್ ಎಲ್ಲ ಚೆನ್ನಾಗಿ ಅಕ್ಕಿಗೆ ಸ್ವಲ್ಪ ತುಪ್ಪ ಗೀ ಎಲ್ಲ ಇದು ಮಾಡಬೇಕು. ಅಷ್ಟರಲ್ಲಿ ನೀರು ಕಾಯುತ್ತೆ. ನೀರು ಕಾದ ತಕ್ಷಣವೇ ನೀರು ಹಾಕಿ ಉಪ್ಪು ಹಾಕಿ ಲಿಡ್ ಕ್ಲೋಸ್ ಮಾಡೋಣ. ಹೇಗೆ ಆಗಿದೆ ಇಲ್ಲಿ ನಾನು ನೀರು ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಈ ಥರ ಆಗೋ ತನಕ ಸ್ವಲ್ಪ ಅಕ್ಕಿ ತುಪ್ಪದಲ್ಲಿ ಸ್ವಲ್ಪ ಅಡ್ಜಸ್ಟ್ ಆಗೋ ತನಕ ನಾನು ಫ್ರೈ ಮಾಡಿದ್ದೀನಿ. ಈ ರೀತಿಯಾಗಿ ಬಂದಿದೆ. ಇವಾಗ ನೀರು ಹಾಕಿ ಅಕ್ಕಿ ನೋಡಿ ಕಾಯಲ್ಲಿ ಹಾಕ್ತಾಯಿದ್ದೀನಿ ನಾನು. ನೀರು ಕಾಯ್ದಿದೆ, ಸ್ವಲ್ಪ ಕಾಯ್ದಿದೆ, ಇನ್ನು ಮರಳಬೇಕಿತ್ತು, ಮರಳಿಲ್ಲ. ಅದು ಒಂದು ಲೋಟ ಆದರೆ ಇದು ಅಕ್ಕಿ ಅಳತೆ ನೀವು ಹೇಗೆ ತೊಗೊಂಡಿದ್ದೀರಲ್ಲ ಅಳತೆ ಪ್ರಕಾರವಾಗಿ ಹಾಕಿ. ಸ್ವಲ್ಪ ಜಾಸ್ತಿ ಆದರೆ ಅದು ರೈಸು ತುಂಬ ಮೆತ್ತಗಾಗ್ಬಿಡುತ್ತೆ. ಅದಕ್ಕೆ ನನಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡಿದ್ದೀನಿ ನಾನು. ಇನ್ನೂ ಸ್ವಲ್ಪ ನೀರನ್ನ ಹಾಗೆ ಇಟ್ಟಿದ್ದೀನಿ. ಇದಕ್ಕೆ ಉಪ್ಪು ಹಾಕ್ಬಿಡೋಣ. ರುಚಿಗೆ ತಕ್ಕಷ್ಟು ಉಪ್ಪು, ನಿಮಗೆ ರುಚಿ ನೋಡಿಕೊಂಡು ಉಪ್ಪು ಹಾಕಿ. ಉಪ್ಪೇನಿಂದ ಇಷ್ಟೇ ಹಾಕಬೇಕು ಅನ್ನೋದೇನಿಲ್ಲ. ಹಾಗೆ ಇದಕ್ಕೆ ಸ್ವಲ್ಪ ಅರಶಿನ ಪುಡಿ ಹಾಕೋಣ.
ಸ್ವಲ್ಪ ಅಷ್ಟೇ, ತುಂಬ ಅರಿಶಿನ ಪುಡಿ ಆದರೆ ಅರಿಶಿನದ ಕಲರ್ ರೈಸ್ ಆಗುತ್ತೆ. ಸ್ವಲ್ಪ ಅರಿಶಿನ ಪುಡಿ. ಆಮೇಲೆ ಹಸಿರು ಮೆಣಸಿನ್ಕಾಯಿ ತಿನ್ನಲ್ಲ ಅನ್ನೋರು ಅಂದರೆ ಖಾರ ಪುಡಿನ ಆ್ಯಡ್ ಮಾಡ್ಕೊಳ್ಬೋದು. ನಾನು ಸ್ವಲ್ಪ ಕಮ್ಮಿ ಹಸಿರು ಮೆಣಸಿನ್ಕಾಯಿ ಆಗಿರೋದ್ರಿಂದ ಒಂದು ಅರ್ಧ ಸ್ಪೂನ್ ಖಾರ ಪೌಡ್ರನ್ನ, ಚಿಲ್ಲಿ ಪೌಡ್ರನ್ನ ಆ್ಯಡ್ ಮಾಡ್ಕೊಳ್ತೀನಿ. ನೀವು ಕೂಡ ಅದು ನನಗೆ ಹಸಿರು ಮೆಣಸಿನ್ಕಾಯಿ ಆಗಲ್ಲ ತಿನ್ನೋಕ್ಕೆ ಅನ್ನೋರು ಚಿಲ್ಲಿ ಪೌಡ್ರನ್ನ ಆ್ಯಡ್ ಮಾಡ್ಕೊಳ್ಬೋದು. ಸೊ ಇಷ್ಟೇ ಸಿಂಪಲ್. ಲಾಸ್ಟಲ್ಲಿ ಎಲ್ಲ ರೆಡಿ ಮಾಡ್ಕೊಂಡು ಆಯ್ತಲ್ವ, ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಕುಕ್ಕರ್ ಲಿಡ್ಡು ಕ್ಲೋಸ್ ಆಯಿತು. ಸರಿನಾ? ನಾನು ಸ್ವಲ್ಪ ಇಲ್ಲಿ ಉಸಿರು ಬಂದಮೇಲೆ, ಅಂದರೆ ಏರ್ ಔಟ್ ಆದಮೇಲೆ ವಿಸಲ್ ಹಾಕ್ತೀನಿ. ಏರ್ ಔಟ್ ಆಗಿ ಒಂದೇ ಒಂದು ವಿಸಲ್ ಹಾಕ್ಸ್ಕೊಳ್ಳುವ ಸಾಕು. ಇವಾಗ ಆಲೂ ಮಸಾಲ ಮಾಡುವ ಟೈಮ್. ಇವಾಗ ಗೀ ರೈಸ್ ಆರಿದೆ, ವಿಸಲ್ ಕೂಡ ತಣ್ಣಗಾಗಿದೆ. ನಾನು ವಿಸಲ್ ಹಾಕೋದನ್ನ ತೋರಿಸ್ತಿಲ್ಲ ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ. ಸೊ ನೋಡಿ, ಈ ರೀತಿಯಾಗಿ ಬಂದಿದೆ ಗೀ ರೈಸು. ಗ್ರೀನ್ ಕಲರ್ ಕಾಣಿಸ್ತಾ ಇದೆ ಆ್ಯಕ್ಚುಲಾಗಿ ಹೇಳ್ಬೇಕು ಅಂತಂದರೆ. ನೋಡಿ, ಈ ರೀತಿ ಬಂದಿದೆ. ಸೊ ಅದಕ್ಕೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಆ್ಯಕ್ಚುಲಾಗಿ. ಫ್ಲೇವರ್ ಕೂಡ ಗಮ್ ಅಂತ ಇದೆ. ಸೊ ಇವಾಗ ಇದನ್ನು ತಿಂದು ನನ್ನ ಮಗಳು ಹೇಳಬೇಕು. ಫಸ್ಟು ಬಾಕ್ಸಿಗೆ ಹಾಕ್ಬಿಡ್ತೀನಿ ಅವಳಿಗೆ, ಆಮೇಲೆ ತಿನ್ನಕ್ಕೆ ಕೊಡ್ತೀನಿ. ಏನಕ್ಕೆ ಅಂದರೆ ಇನ್ನು ಆಲೂ ಮಸಾಲ ಆಲ್ರೆಡಿ ಇನ್ನೂ ರೆಡಿ ಆಗ್ತಾ ಇದೆ ಆಲೂ ಮಸಾಲ. ಸೊ ಇವಾಗ ಬಾಕ್ಸಿಗೆ ಹಾಕ್ಬಿಡುವ ಅವಳಿಗೆ. ಬಾಕ್ಸಿಗೆ ಹಾಕ್ತಾಯಿದ್ದೀನಿ ನೋಡಿ. ಸ್ವಲ್ಪ ಹಾಲು. ನೋಡಿ, ಬಿಸಿ ಬಿಸಿ ghee rice ready. Masala ghee rice ರೆಡಿಯಾಗಿದೆ. ಹೇಗಿದೆ? ಹೇಗಿದೆ? ರಿವ್ಯೂ ಕೊಡು, ಹೇಗೆ?
ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆಯಾ? ಓಕೆ ಓಕೆ ಇದೆಯಾ?
ತುಂಬ ಚೆನ್ನಾಗಿದೆ.
ಹೌದಾ? ಸೂಪರಾಗಿದೆ ಟೇಸ್ಟು. ರೈಸ್ ಎಲ್ಲ ಕರೆಕ್ಟಾಗಿದೆಯಾ? ಇನ್ನು ಮಸಾಲ, ಆಲೂ ಮಸಾಲ?
ಚೆನ್ನಾಗಿದೆ, ಅದ್ರ ಜೊತೆನೇ ಚೆನ್ನಾಗಿದೆ.
ಓಕೆ.
ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇದಾಗಿತ್ತು. ಸೊ ಗೀ ರೈಸು ನಿಮಗೆಲ್ಲ ಈಸಿಯಾಗಿ ಮಾಡೋವಂಥದ್ದು, ತುಂಬ ಖುಷಿಯಾಗುತ್ತೆ ಅನಿಸುತ್ತೆ. ಅಂದರೆ ಬೆಳಗ್ಗೆ ಮಕ್ಕಳು ಬೇಗ ರೆಡಿ ಆಗೋದ್ರಿಂದ ನಾನು 7:30ಗೆಲ್ಲ ರೆಡಿ ಮಾಡಿಬಿಟ್ಟಿದ್ದೀನಿ. ಹಾಗೆ ಆಲೂ ಮಸಾಲ ಕೂಡ ಇನ್ನೊಂದು ದಿನ ಹೇಳ್ತೀನಿ, ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ ಹಾಕೋದು ಅಂತ ಹೇಳ್ಬಿಟ್ಟು. ಸೊ ತುಂಬ ಟೇಸ್ಟಿಯಾಗಿರುತ್ತೆ. ಚಪಾತಿ ಮತ್ತು ರೊಟ್ಟಿ, ದೋಸೆ ಎಲ್ಲದಕ್ಕೂ ಆಲೂ ಮಸಾಲ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಎಲ್ಲದಕ್ಕೂ ಮಾಡ್ಕೊಂಡು ರೆಡಿ ಮಾಡು. ಅದು ಬೇಗ ವಿತಿನ್ ಒಂದು 5-10 ಮಿನಿಟ್ಸಲ್ಲಿ ರೆಡಿ ಆಗಿಬಿಡುತ್ತೆ. ಸೊ ಇವತ್ತಿನ ವಿಡಿಯೋ ನಿಮಗೆ ಖುಷಿ ಕೊಟ್ಟಿದೆ, ನಿಮಗೆ ಬೇಗ ಬೇಗ ಅಡುಗೆ ಮಾಡೋದಕ್ಕೆ ಈಸಿ ಆಗಲಿ ಅಂತ ಅಂದ್ಬಿಟ್ಟು ಖುಷಿ ಕೊಟ್ಟಿದೆ ಅಂತ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗುವ ಅಂತ ಹೇಳ್ತಾ, bye, take care, I love you.